ಸುಮಾರು 4,000 ಕೋಟಿ ಅಷ್ಟು ಅನುದಾನವನ್ನು ನಮ್ಮ 2-3 ಜಿಲ್ಲೆಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವನ್ನು ನಾವು ಗಮನಿಸಿದ್ದೇವೆ. ಭಾಳ ಒಳ್ಳೆ ಕೆಲಸ ಅಂತೂ ಆಗಿದೆ. ಅದ್ರ ಜೊತೆಗೆ ಕೆಲವು ಗೊಂದಲಗಳು, ಎಲ್ಲೋ ಟಿಕೆಟು ಸಿಗ್ತಾ ಇಲ್ಲೋ ಅನ್ನತಕ್ಕಂಥ ಗೊಂದಲ, ಮತ್ತು ಮೈಸೂರಿನ ಮಹಾರಾಜರು ಸಹ ಮೈಸೂರಿನ ಅಭಿವೃದ್ಧಿಗೆ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅವ್ರ ಬಗ್ಗೆ ನಮ್ಮ ಕಾರ್ಯಕರ್ತರಾಗಲಿ ಸಾರ್ವಜನಿಕರಾಗಲಿ ಅವರಲ್ಲಿ ಮನವಿ ಮಾಡೋಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಅವ್ರ ಬಗ್ಗೆ ಯಾರೂ ಸಹ ಹಗುರವಾಗಿ ಮಾತಾಡುವಂಥದ್ದು ಬೇಡ ಅಂತಕ್ಕಂಥ ಮನವಿನ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಈ ಸಭೆಗೆ ನಾನು ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ಮಹಾರಾಜರ ಒಂದು ಕೊಡುಗೆ ಮೈಸೂರು ನಗರಕ್ಕೆ ಭಾಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವ್ರ ಬಗ್ಗೆ ನಮ್ಮ ಯಾವುದೇ ಮುಖಂಡರಾಗಲಿ ಕಾರ್ಯಕರ್ತರಾಗಲಿ ಅವ್ರ ಬಗ್ಗೆ ಯಾರೂ ಸಹ ಮಾತಾಡಬಾರ್ದು ಅಂತಕ್ಕಂಥ ಸೂಚನೆ, ಮತ್ತು ಸಾರ್ವಜನಿಕರಲ್ಲಿ ದಯಮಾಡಿ ಅವರಲ್ಲಿ ಮನವಿ, ಸಾರ್ವಜನಿಕರಲ್ಲಿ ಮನವಿ, ನಮ್ಮ ಕಾರ್ಯಕರ್ತರಿಗೆ ಸೂಚನೆಯನ್ನು ಈ ಮೂಲಕ ಕೊಡೋನಿದ್ದೇನೆ ನಾನು ಅಧ್ಯಕ್ಷನಾಗಿ. ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕೂಡಲೇ ಕರೆದಿದ್ದೇನೆ. ಮತ್ತು ರಾಜ್ಯದ ಯಾವ ನಾಯಕರಿಗೂ ಸಹ ಅಭ್ಯರ್ಥಿಯನ್ನು ಘೋಷಣೆ ಮಾಡುವಂಥ ಶಕ್ತಿ ನನಗೆ ಗೊತ್ತಿರೋ ಪ್ರಕಾರ ಯಾರಿಗೂ ಇಲ್ಲ. ಅದರಿಂದ ನಮ್ಮ ಯಾವುದೇ ರಾಜ್ಯ ನಾಯಕರ ಬಗ್ಗೆ ನಮ್ಮ ಕಾರ್ಯಕರ್ತರು ಮಾತಾಡಬಾರ್ದು ಅಂತಕ್ಕಂಥ ಸೂಚನೆ. ಮತ್ತು ಸಾರ್ವಜನಿಕರುಗಳಿಗೆ ನಾನು ಗಮನಕ್ಕೆ ತರಕ್ಕೆ ಇಚ್ಛೆಪಡ್ತೇನೆ. ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಸಾರ್ವಜನಿಕರು ಮನಸ್ಸಲ್ಲಿ ಇಕ್ಕಂದು ಅವ್ರ ಬಗ್ಗೆ ಯಾವುದೋ ಸಂಘ ಸಂಸ್ಥೆಗಳು ಮಾತಾಡೋದು ಬೇಡ ಅಂತಕ್ಕಂಥ ಮನವಿ ಮಾಡೋಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ.